ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ snake catcher Santosh. YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಆ, ಸಾರ್ವಜನಿಕರಿಗೆ ಒಂದು ಗುಡ್ ನ್ಯೂಸ್. ಯಾಕಪ್ಪ ಅಂದರೆ ಪ್ರತಿ ಸಾ ಒಬ್ಬರಿಗೂ ಜನತಾ ಮನೆಯ ಅವಶ್ಯಕತೆ ಇದ್ದೇ ಇರ್ತದೆ. ಅಂಥವರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಜನತಾ ಮನೆಗೆ ಅರ್ಜಿ ಹಾಕಲಿಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರನ್ನು ಸರ್ವೇಯರ್ ಅಂತ ನೇಮಕ ಮಾಡಿ ಅವರಿಗೆ ಒಂದು ಮೊಬೈಲ್ನಲ್ಲಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿ ಅವರಿಗೆ ತರಬೇತಿ ಕೊಟ್ಟಿದ್ದಾರೆ. ಆದ ಕಾರಣ ಎಲ್ಲ ಯಾವ ಸಾರ್ವಜನಿಕರಿಗೆ ಯಾರಿಗೆ ನಿಮಗೆ ಮನೆ ಅವಶ್ಯಕತೆ ಐತಿ ಅಂಥವರು ಆ, ರೇಷನ್ ಕಾರ್ಡಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಆಧಾರ್ ಕಾರ್ಡು ಮತ್ತು ಮಹಿಳೆಯರದು ಹೆಡ್ ಆಫ್ ಫ್ಯಾಮಿಲಿದು ಬ್ಯಾಂಕ್ ಪಾಸ್ಬುಕ್ಕು ಮತ್ತು N R E G job card, ಈ ಮೂರು ದಾಖಲಾತಿಗಳನ್ನು ತಗೊಂಡು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಅಲ್ಲಿ ಆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾವು ಜನತಾ ಮನೆಗೆ ಅಪ್ಲಿಕೇಶನ್ನ ಹಾಕಬೇಕಾಗಿತ್ತು. ಇಲ್ಲಿ ಸರ್ವೇಯರ್ ಅಂದರೆ ಯಾರು ಅಂತ ಕೇಳಿದರೆ ಅಲ್ಲಿ ತೋರಿಸ್ತಾರೆ. ಅವ್ರ ಹತ್ರ ಈ ದಾಖಲೆಗಳನ್ನು ಕೊಟ್ಟು ನೀವು ಅಪ್ಲಿಕೇಶನ್ನ ಡೈರೆಕ್ಟ್ ಆನ್ಲೈನಿಗೆ ಸಬ್ಮಿಟ್ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಜನತಾ ಮನಿ ಅಪ್ರೂವ್ ಆಗಿ ಬಂದೇ ಬರ್ತೈತಿ. ಆದರೆ ಅವಶ್ಯಕತೆ ಯಾರಿಗೆ ಐತಲ್ಲ ಅವ್ರು ಮಾತ್ರ ಈ ಅಪ್ಲಿಕೇಶನನ್ನು ಹಾಕಿ. ಅನಾವಶ್ಯಕವಾಗಿ ಅಪ್ಲಿಕೇಶನ್ ಹಾಕಿ ಅದು ಅಪ್ರೂವ್ ಆಗಿ ಬಂದ ಮೇಲೆ ಅದು ನಿಮಗೆ ಕಟ್ಟಿಕೊಳ್ಳಲಿಕ್ಕೆ ಜಾಗ ಇರೋದಿಲ್ಲ. ಆಮೇಲೆ ಸಮಸ್ಯೆ ಹಣ ಏನೋ ಕಾರಣಾಂತರಗಳಿಂದ ಒಂದು ತೊಂದರೆ ಇರ್ತೈತಿ. ಅನಾವಶ್ಯಕವಾಗಿ ಸುಳ್ಳ ನಿಮಗೆ ಮನೆ ರದ್ದಾಗೋ ಚಾನ್ಸ್ ಇರ್ತೈತಿ. ಬೇಡ, ಯಾರಿಗೆ ಅವಶ್ಯಕವಾಗಿ ಆ, ಅವಶ್ಯಕತೆ ಇರ್ ಬೇಕಲ್ಲ ಅಂಥವ್ರು ಮಾತ್ರ ಈ ಇಂಥವ್ರು ಅರ್ಜಿ ಹಾಕಿ ಮ್, ಜನತಾ ಮನೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಒಂದು ಮಾಹಿತಿ ಗೊತ್ತಾಗದೇ ಇದ್ದಲ್ಲಿ ಕಮೆಂಟ್ ಮುಖಾಂತರ ನಿಮಗೆ ತಿಳಿಸಿದರೆ ನಾನು ನಿಮಗೆ ಆ, ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಹಾಗೆ ಅದೇ ರೀತಿಯಾಗಿ ಯಾರಿಗೆ ಈ ವಿಷಯ ಗೊತ್ತಿರೋದಿಲ್ಲೋ ಅವ್ರಿಗೆ ಈ ವಿಷಯಗಳನ್ನು ತಿಳಿಸಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಈ ಸೌಲಭ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಧನ್ಯವಾದಗಳು.